ಮಳವಳ್ಳಿ ತಾಲೂಕಿನ ಅಂಚೆದೊಡ್ಡಿ ಗ್ರಾಮದ ನಿವಾಸಿ ಕೆ ಬಸವರಾಜು ಬಿನ್ ಲೇಟ್ ಕೃಷ್ಣೇಗೌಡ ಅವರು ಹಲವು ವರ್ಷಗಳಿಂದ ತಾಲೂಕಿನ ರಾವಣಿ ಗ್ರಾಮದ ಸಾರ್ವಜನಿಕ ಆಸ್ತಿಯನ್ನ ಕಬಳಿಸಿದ್ದು, ಸದರಿ ಆಸ್ತಿಯನ್ನ ಸರ್ಕಾರ ವಶಕ್ಕೆ ಪಡೆಯುವಂತೆ ಸಾಮಾಜಿಕ ಕಾರ್ಯಕರ್ತ ಪ್ರಕಾಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆ ಬಸವರಾಜ್ ಅವರು ತಂದೆ ಲೇಟ್ ಕೃಷ್ಣೇಗೌಡ ಅವರು ರಾವಣಿ ಗ್ರಾಮದವರೇ ಆಗಿದ್ದು, ತಾಲೂಕಿನ ಸರ್ಕಾರದ ವಶದಲ್ಲಿನ ಸಾರ್ವಜನಿಕ ಆಸ್ತಿಯನ್ನ ರಾಜಕೀಯ ಪ್ರಭಾವ ಹಾಗೂ ಹಣದ ಪ್ರಭಾವದಿಂದ ಸುಳ್ಳು ದಾಖಲೆಯನ್ನ ಸೃಷ್ಟಿಸಿ ಕಬಳಿಸಿದ್ದಾರೆ ಅಂತ ದೂರಿದ್ರು. ಲೇಟ್ ಕೃಷ್ಣೇಗೌಡ ಹಿಡುವಳಿದಾರರಾಗಿದ್ದು, ಸರ್ಕಾರದ ಜಮೀನು ಪಡೆಯಲು ಅರ್ಹರಿರದಿದ್ರೂ ರಾವಣಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ವೇಳೆ ಆರು ಎಕರೆ ದರಖಾಸ್ತ್ ಜಮೀನು, ಕಸಬಾ ಹೋಬಳಿಯ ಕೌಡಗೆರೆ ಗ್ರಾಮದಲ್ಲಿ ಒಂದು ಎಕರೆ ದರಖಾಸ್ತ್ ಜಮೀನನ್ನ ಅವರ ಪತ್ನಿಯ ಹೆಸರಿಗೆ, ಸದರಿ ಗ್ರಾಮದ ಸೊನ್ನೆ ಪಾಯಿಂಟ್ ಎರಡು ಐದು ಗುಂಟೆ ಜಮೀನು ಸೇರಿದಂತೆ ಎಂಟು ಎಕರೆ ಸರ್ಕಾರಿ ಜಮೀನನ್ನ ಪುರಸಭೆ ವ್ಯಾಪ್ತಿಯ ಸರ್ಕಾರಿ ಹಳ್ಳದ ಖರಾಬ್ಗೆ ಒಳಪಡಿಸುವ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಗುಂಟೆ ಜಾಗವನ್ನ ಮನೆಗೆಂದು ಮಂಜೂರು ಮಾಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಿದರು. ಈ ಸಂಬಂಧ ಮಳವಳ್ಳಿಯ ಹಾಲಿ ಶಾಸಕರು ಹಾಗೂ ಮಾಜಿ ಶಾಸಕರುಗಳಿಗೆ ಎಷ್ಟೇ ಮನವಿ ಸಲ್ಲಿಸಿದ್ರೂ ಗಮನ ಹರಿಸದೇ ಇದ್ದು, ಸರ್ಕಾರದ ಪ್ರಧಾನ ಕಾರ್ಯದರ್ಶಿ, ಕಂದಾಯ ಇಲಾಖೆ, ಮಂಡ್ಯ ಜಿಲ್ಲಾಧಿಕಾರಿ, ಉಪವಿಭಾಗಾಧಿಕಾರಿ, ಮಳವಳ್ಳಿ ತಹಸೀಲ್ದಾರ್ ಅವರುಗಳಿಗೂ ಅರ್ಜಿ ಮೂಲಕ ಮನವಿ ಸಲ್ಲಿಸಿದ್ರು ಕ್ರಮ ವಹಿಸಲಾಗಿಲ್ಲ ಅಂತ ಹೇಳಿದರು. ಕೂಡಲೇ ಸಂಬಂಧಿತ ಅಧಿಕಾರಿಗಳು ಕಬಳಿಕೆಯಾಗಿರುವ ಸದರಿ ಸರ್ಕಾರಿ ಆಸ್ತಿಯನ್ನ ವಶಕ್ಕೆ ಪಡೆದು ಆ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಸಿದ ಅರ್ಹ ಫಲಾನುಭವಿಗಳಿಗೆ ಮಂಜೂರು ಮಾಡುವಂತೆ ಒತ್ತಾಯಿಸಿದರು.
ಏನು ಭೂಮಾಫಿಯಾ ಏನು ನಡೀತಾ ಇದೆ, ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಸರ್ಕಾರ ಗಮನಕ್ಕೆ ತಂದಿದ್ದೀವಿ, ಪ್ರಧಾನ ಕಾರ್ಯದರ್ಶಿಗಳು ತಂದಿದ್ದೀವಿ, ಸಿ ಎಮ್ ಇವ್ರಿಗೆ ಸಿ ಎಮ್ ಪ್ರಧಾನ ಕಾರ್ಯದರ್ಶಿ ಸಿ ಎಮ್ ಅವರ ಕಾರ್ಯದರ್ಶಿಗೆ ತಂದಿದ್ದೀವಿ. ಕಂದಾಯ ಮಿನಿಸ್ಟ್ರು ಆಗ ಇವರಿದ್ದರು ಕೃಷ್ಣ ಬೈರೇಗೌಡರು, ಮತ್ತು ಹಿಂದೆ ಇದ್ದಂಥ ಕಂದಾಯ ಮಿನಿಸ್ಟ್ರು ಎಲ್ಲ ಗಮನಕ್ಕೆ ತಂದರೂ ಸುಧಾ ಯಾವುದೇ ಗಮನವನ್ನು ಹರಿಸದೆ ಪ್ರಧಾನ ಕಾರ್ಯದರ್ಶಿಗಳು ಇರ್ಬೋದು, ಆಯುಕ್ತರು ಇರ್ಬೋದು, ಲೆಟರ್ನ ಅದು ಡಿ ಸಿಗೆ ಹಾಕಿರ್ತಾರೆ. ಡಿ ಸಿ ಮುಖಾಂತರ ಕನಕ ಮಳವಳ್ಳಿ ತಾಲೂಕು ಕಚೇರಿಗೆ ಕಳಿಸಿ ಇದ್ರದ್ದು ಜರೂರಾಗಿ ಇದರ ಮಾಹಿತಿ ಕೊಡಿ ಅಂತ ಕ ಮಾಹಿತಿಯನ್ನು ಪಡ್ಕೊಂಡಿರ್ತಾರೆ. ಆ ಮಾಹಿತಿ ಪ್ರಕಾರ ಕೆ ಬಸವರಾಜರವರಿಗೆ ಮಂಜೂರಾಗಿರುವ ದಾರರ ಹೆಸರು ರಾವಣಿ ಗ್ರಾಮದಲ್ಲಿ ಸರ್ವೆ ನಂಬರ್ ಎಪ್ಪತ್ತೊಂದು, ಹೊಸ ಸರ್ವೆ ನಂಬರ್ ಇನ್ನೂರ ತೊಂಬತ್ತೈದರಲ್ಲಿ ನಾಲ್ಕು ಎಕರೆ ಅರವತ್ತೆಂಟು ಅರವತ್ತೊಂಬತ್ತನೇ ಸಾಲಿನಲ್ಲಿ ಮಂಜೂರಾತಿಯಾಗಿರುತ್ತೆ ದರಖಾಸ್ತು ಮುಖಾಂತರ. ತದನಂತರ ಅದೇ ಗ್ರಾಮದಲ್ಲಿ ಮತ್ತೆ ಸುಳ್ಳು ಹೇಳಿ ನನಗೆ ಜಮೀನಿಲ್ಲ ಅಂತ ಹೇಳಿ ಸರ್ವೆ ನಂಬರು ಹಳೆ ಸರ್ವೆ ನಂಬರ್ ಎಪ್ಪತ್ತೊಂದು ಇನ್ನೂರೈವತ್ನಾಲ್ಕರಲ್ಲಿ ಎರಡು ಎಕರೆ ಮಂಜೂರಾತಿನೂ ಪಡ್ಕೊಂಡಿರ್ತಾರೆ. ಅದಾದ ಮೇಲೆ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಗೌಡಗೆರೆಯಲ್ಲಿ ಅವರ ಹೆಂಡತಿ ಹೆಸರಿನಲ್ಲಿ ಮಹಾದೇವಮ್ಮ ಅಂತ ಹೆಂಡತಿ, ಆದರೆ ಅವ್ರ ತಂದೆ ಹೆಸರು ಮೆನ್ಷನ್ ಮಾಡಿ ಕೋ ಮಂಜೇಗೌಡ ಅಂತ ಹೇಳಿ ಮೆನ್ಷನ್ ಮಾಡಿ ಒಂದು ಎಕರೆಯನ್ನು ಮಂಜೂರು ಮಾಡಿಸ್ಕೊಂಡಿರ್ತಾರೆ. ತದನಂತರ ಅದೇ ಗ್ರಾಮದಲ್ಲಿ ಗೌಡಗೆರೆ ಗ್ರಾಮದಲ್ಲಿ ಎಂಬತ್ತಾರು ಸರ್ವೆ ನಂಬರು ಇನ್ನೂರೈವತ್ನಾಲ್ಕರಲ್ಲಿ ಇಪ್ಪತ್ತೈದು ಕುಂಟೆಯನ್ನು ಮಂಜೂರಾತಿ ಮಾಡಿಸ್ಕೊಂಡಿರ್ತಾರೆ. ತದನಂತರ ಏನಾಗಿದೆಯಪ್ಪ ಅಂದರೆ ಗ್ರಾಮೀಣ ಗ್ರಾ ರಾವಣಿ ಗ್ರಾಮದಲ್ಲಿ ವಾಸ ಆಗಿರುವಂಥ ಬಸವರಾಜರವರು ಪಿತ್ತಾರ್ಜಿತ ಮನೆ ಇದೆ, ಪಿತ್ತಾರ್ಜಿತ ಸೈಟ್ಗಳಿವೆ, ನಿವೇಶನಗಳಿದೆ, ಎಲ್ಲ ಇದ್ರೂ ಸುಧಾ ಮಳವಳ್ಳಿ ತಾಲೂಕು ಆ ಟೌನ್ ವ್ಯಾಪ್ತಿ ಒಳಗಡೆ ಎಂಟು ಕಡೆಯಿಂದನೂ ಏನು ಕಾಲುವೆ ನೀರು ಹೋಗಬೇಕಾದಂಥ ಒಂದು ಮೋರಿ ಇದೆ. ಆ ಮೋರಿ ಜಾಗದಲ್ಲಿ ಎರಡು ಎರಡು ಕುಂಟೆನೇ ವ್ಯವಸಾಯಕ್ಕೂ ಇದು ವಾಸದ ಮನೆಗೋಸ್ಕರ ಮಂಜೂರಾತಿ ಮಾಡಿಸ್ಕೊಂಡಿರ್ತಾರೆ. ನಾವು ಇದ್ರ ಬಗ್ಗೆ ಸುಮಾರು ಸಾರಿ ಮನವಿಯನ್ನು ಮಾಡಿದ್ವಿ. ಡಿ ಸಿ ಮನವಿ ಮಾಡಿದ್ರು ಜರೂರಾಗಿ ಮಾಹಿತಿ ಕೇಳ್ಕೊಂಡು ತರಿಸ್ಕೊಂಡ್ಮೇಲೆ ಅದನ್ನ ಅಲ್ಲಿಗೆ ಕೈ ಬಿಟ್ಟಿದ್ದಾರೆ. ಮತ್ತೊಂದು ಸಾರಿ ಈಗ ಮೊನ್ನೆ ಒಂದು ಲೆಟರ್ನ ಇಲ್ಲಿ ಕಳಿಸಿದ್ದಾರೆ ಡಿ ಸಿ ಅವರಿಗೆ. ಅದ್ರ ಬಗ್ಗೆ ಏನು ಕ್ರಮ ತಗೋತಾನೋ ಗೊತ್ತಿಲ್ಲ. ನಿಮ್ಮ ಮುಖಾಂತರ ಅವ್ರಿಗೆ ಕಣ್ತೆರೆಸ್ಬೇಕು, ಸರ್ಕಾರಿ ಜಾಗನ ಸರ್ಕಾರಕ್ಕೆ ಉಳಿಸ್ಬೇಕು, ಯಾರೇ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರ್ಬೋದು, ಅದನ್ನು ವಸ್ ವಾಪಸ್ ಪಡಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಈ ಕೆಲಸವನ್ನು ಮಾಡ್ತಾಯಿದ್ದೀವಿ. ಆದರೆ ಇದನ್ನು ಎ ಸಿ ಸಾಹೇಬ್ರು ಏನು ಮಾಡಿದ್ದಾರೆ, R A miss R A case ಅಂತ ಅಂತ ಅಂದ್ಬಿಟ್ಟು ಹಾಕ್ಕೊಂಡು ಇದನ್ನು ಅಲ್ಲಿಗೆ ಮುಚ್ಚಾಕಿರುವಂಥ ಕೆಲಸವನ್ನು ಮಾಡಿದ್ದಾರೆ. ಸಾರ್ವಜನಿಕರ ಆಸ್ತಿಗೆ ಆರ್ ಎ ಕೇಸ್ ಹಾಕುವಂಥದ್ದು ಏನಿದೆ ಇವರು? ಆರ್ ಎ ಮಿಸ್ ಮಾಡ್ಕೊ ಮಿಸ್ ಕೇಸ್ ಅಂತ ಮಾಡ್ಕೊಳ್ಳುವಂಥದ್ದು ಏನಿದೆ ಇದು ಸರ್ಕಾರ ಕೇಳಿದೆ, ಸರ್ಕಾರಕ್ಕೆ ಮಾಹಿತಿ ಕೊಡಬೇಕು. ಇವ್ರ ಕೈಲಾಗಿಲ್ಲ ಅಂದರೆ ವಜಾ ಮಾಡೋಕ್ಕಿಲ್ಲ, ಸರ್ಕಾರ ಗಮನಕ್ಕೆ ತರಬೇಕು. ಇಲ್ಲೇ ಅದನ್ನು ಸುತ್ತಾಡಿಸಿ ಈ ಕೇಸನ್ನು ಮುಚ್ಚಾಕುವಂಥ ಕೆಲಸವನ್ನು ಎಲ್ಲ ಒಂದು ಭ್ರಷ್ಟಾಧಿಕಾರಿಗಳ ಜೊತೆಗೆ ಸೇರಿ ಶಾಮೀಲಾಗಿ ಇವರು ಈ ಥರ ಒಂದು ಅನ್ಯಾಯವನ್ನು ಈ ತಾಲೂಕಿನಲ್ಲಿ ನಡೀತಾ ಇದೆ. ಜಮೀನನ್ನು ಗುಳುಂ ಇತರ ಕೆಲಸವನ್ನು ಮಾಡ್ತಾಯಿದ್ದಾರೆ. ಜಮೀನನ್ನು ಹೊಡ್ಕೊಳ್ಳುವಂಥ ಕೆಲಸವನ್ನು ಭೂಮಾಫಿಯ ಕೆಲಸ ನಡೀತಾ ಇರೋದ್ರಿಂದ ಇದನ್ನು ನಿಮ್ಮ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರದ ಗಮನವನ್ನು ತರಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದಕ್ಕೆ ಸರಿಯಾದ ಎಲ್ಲ ದಾಖಲಾತಿಗಳಿದೆ. ಏನು ಹೇಳಿಕೆ ಕೊಟ್ಟಿದ್ದಾರೆ, ಆಮೇಲೆ ಜೊತೆಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂದರೆ, ಕರ್ನಾಟಕ ರಾಜ್ಯಾದ್ಯಂತ ಮತ್ತು ನನ್ನ ಗ್ರಾಮದಲ್ಲಿ ಯಾವುದೇ ಥರದ ಜಮೀನಿಲ್ಲ, ಒಂದು ವೇಳೆ ಕಂಡು ಬಂದರೆ ನೀವು ಸೂಕ್ತ ಕ್ರಮ ನನ್ನ ಮೇಲೆ ತಗೊಳ್ಳಿ ಅಂತ ಒಂದು ಸರಿ ಕೊಟ್ಟಿದ್ದಾರೆ ನಾಲ್ಕು ಎಕರೆ ಜಮೀನಿಗೆ. ಅದಾದ ನಂತರ ಎರಡು ಎಕರೆ ಜಮೀನನ್ನು ಮಂಜೂರಾತಿ ಮಾಡಿಸ್ಕೊಂಡ್ರೆ ಒಂದು ಎಕರೆ ಮಾತ್ರ ನನ್ನ ಪಿತಾರ್ಜಿತ ಆಸ್ತಿ ಇದೆ, ನಮ್ಮ ತಾಯಿ ಹೆಸರಲ್ಲಿದೆ, ಅದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ, ಇನ್ನೇನೋ ಕಂಡು ಬಂದರೆ ನೀವು ಕ್ರಮ ತಗೊಳ್ಳಿ, ಕಾನೂನು ರೀತಿ ಏನು ಕ್ರಮ ತಗೊಂಡು ತಗೊಬಂತ ಹೇಳಿ ಎರಡು ಎಕರೆ ಮಂಜೂರಾತಿ ಮಾಡಿಸಿದ್ದಾರೆ. ಅದಾದಮೇಲೆ ಹೆಂಡತಿ ಹೆಸರು ಅದೇ ಥರ ಹೇಳಿ ಅದೇ ಎರಡು ಎಕರೆ ಮಂಜೂರಾತಿ ಮಾಡಿ ಇವರೇನು ಕ್ರಮ ತಗೊಳ್ಳಿ ಅಂತ ಬರ್ಕೊಟ್ಟಿದ್ದಾರೆ, ಏನು ಹೇಳಿಕೆ ಕೊಟ್ಟಿದ್ದಾರೆ ಸರ್ಕಾರ ಮಾಜೂರಿನಲ್ಲಿ, ಆ ಪ್ರಕಾರ ಎಲ್ಲೂ ಯಾವುದೇ ಥರದ ಸರ್ಕಾರ ಗಮನ ಹರಿಸಿಲ್ಲ, ಅವನ ಮೇಲೆ ಕ್ರಮನೂ ತಗೊಂಡಿಲ್ಲ. ನಾವು ಅವ್ರ ಗಮನಕ್ಕೆ ತಂದರೂ ಸುಧಾ ಇದ್ರ ಮೇಲೆ ಕ್ರಮ ತಗದೇ ಇರೋದು ದುರದೃಷ್ಟಕರ. ಇದನ್ನು ನಿಮ್ಮ ಮುಖಾಂತರ ಆಗಲಿ ಮುಂದುವರಿದ ಇದು ಒಂದು ವ್ಯವಸ್ಥೆ ಸರಿದೋಗಲಿ ಅನ್ನುವಂಥ ಭಾವನೆಯಿಂದ.
ಸುದ್ದಿಗೋಷ್ಠಿಯಲ್ಲಿ ರಾವಣಿ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಆರ್ಸಿ ಮಹದೇವಸ್ವಾಮಿ, ಮುಖಂಡ ಆರ್ಕೆ ಮೂರ್ತಿ, ಸಮತಾ ಸೈನಿಕ ದಳದ ಮೈಸೂರು ವಿಭಾಗ ಪ್ರಧಾನ ಕಾರ್ಯದರ್ಶಿ ಮುರಳೀಧರ ಹಾಜರಿದ್ದರು.